ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಯಯಾತಿ ಮಹಾರಾಜನ ಕಥೆಯನ್ನು ನೋಡೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿದ್ರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಯಾತಿ ಮಹಾರಾಜನ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಯಯಾತಿ ಎನ್ನುವ ರಾಜನ ಮಗನು ತನ್ನ ತಂದೆಗಾಗಿ ಯೌವನವನ್ನೇ ಧಾರೆ ಎರೆಯುತ್ತಾನೆ. ಸ್ನೇಹಿತರೆ, ಪುರಾಣಗಳಲ್ಲಿ ಸಾಕಷ್ಟು ಮಕ್ಕಳು ತಮ್ಮ ತಂದೆಗಾಗಿ ಮಾಡಿದ ತ್ಯಾಗವನ್ನು ನಾವು ಕೇಳಿದ್ದೇವೆ. ತನ್ನ ತಂದೆಗಾಗಿ ಮಾಡಿದ ತ್ಯಾಗದಲ್ಲಿ ರಾಮನ ತ್ಯಾಗವೂ ಒಂದು. ರಾಮನು ತನ್ನ ತಂದೆಗಾಗಿ 14 ವರ್ಷಗಳ ಕಾಲ ವನವಾಸವನ್ನು ಕೈಗೊಳ್ಳುತ್ತಾನೆ. ಇದು ರಾಮಾಯಣದ ಕಥೆಯಾದರೆ, ಇನ್ನು ಮಹಾಭಾರತದಲ್ಲಿ ಭೀಷ್ಮನು ತನ್ನ ತಂದೆಗಾಗಿ ತಾನು ವಿವಾಹವಾಗುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಕೈಗೊಳ್ಳುತ್ತಾನೆ. ಇಂತಹದೇ ಮತ್ತೊಂದು ಘಟನೆ ಯಯಾತಿ ಮಹಾರಾಜನದ್ದಾಗಿರುತ್ತದೆ. ಸ್ನೇಹಿತರೆ, ಶ್ರೀಮದ್ ಭಾಗವತದಲ್ಲಿನ ನವಸ್ಕಂದದ 19ನೇ ಅಧ್ಯಾಯದಲ್ಲಿ ಯಯಾತಿಯ ತ್ಯಾಗವನ್ನು ವಿವರಿಸಲಾಗಿದೆ. ಇದರಲ್ಲಿನ 18ನೇ ಅಧ್ಯಾಯವು ಯಯಾತಿಯ ಚರಿತ್ರೆಯನ್ನು ವಿವರಿಸಲಾಗಿದೆ. ಇಲ್ಲಿ ಯಯಾತಿಯು ತಂದೆಗೆ ಮಾಡಿದ ತ್ಯಾಗವನ್ನು ಹಾಗೂ ತಂದೆ ಮಗನಿಗೆ ನೀಡಿದ ವರದ ಕುರಿತು ವಿವರಿಸಲಾಗಿದೆ. ಇದೇ ಪದ್ಧತಿಯನ್ನು ಗಂಗಾಪುತ್ರ ಭೀಷ್ಮರು ಅನುಸರಿಸುತ್ತಾರೆ. ಸ್ನೇಹಿತರೆ, ಸುರರಿಗೆಲ್ಲ ರಾಜನಾದಂತಹ ಇಂದ್ರನು ವೃತ್ರಾಸುರ ಎನ್ನುವ ರಾಕ್ಷಸನನ್ನು ಕೊಂದಾಗ ಇಂದ್ರನು ಬ್ರಹ್ಮಹತ್ಯೆ ಪಾಪಕ್ಕೆ ಪಾಲುದಾರನಾಗುತ್ತಾನೆ. ಆಗ ಇಂದ್ರನು ಬ್ರಹ್ಮಹತ್ಯೆ ದೋಷದ ಪ್ರಾಯಶ್ಚಿತ್ತಕ್ಕಾಗಿ 1000 ವರ್ಷಗಳ ಕಾಲ ಸ್ವರ್ಗವನ್ನು ತೊರೆಯುತ್ತಾನೆ. ಬ್ರಹ್ಮಾಂಡವನ್ನೇ ನೋಡಿಕೊಳ್ಳುವ ಇಂದ್ರನ ಆಸನವನ್ನು ಖಾಲಿ ಬಿಡುವುದು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಭೂಮಿಯಲ್ಲಿ ಬಲಶಾಲಿ ರಾಜನಾದ ನಹುಷನು ಇಂದ್ರಾಸನದ ಮೇಲೆ ಕುಳಿತುಕೊಳ್ಳುತ್ತಾನೆ. ನಹುಷನಿಗೆ 6 ಗಂಡು ಮಕ್ಕಳಿದ್ದರು. ಇದರಲ್ಲಿ ಹಿರಿಯ ಮಗನ ಹೆಸರು ಯತಿ ಮತ್ತು ಎರಡನೆಯ ಮಗನ ಹೆಸರು ಯಯಾತಿ. ಸ್ನೇಹಿತರೆ, ನಹುಷನ ಹಿರಿಯ ಮಗನಾದ ಯತಿಗೆ ಸಾಮ್ರಾಜ್ಯ ಆಡಳಿತ ಇದ್ಯಾವುದರ ಮೇಲೂ ಆಸಕ್ತಿ ಇರಲಿಲ್ಲ. ಆದ್ದರಿಂದ ರಾಜ ನಹುಷ ತನ್ನ ಎರಡನೆಯ ಮಗ ಯಯಾತಿಯನ್ನು ತನ್ನ ಉತ್ತರಾಧಿಕಾರಿಯಾಗಿ ಘೋಷಿಸಿದನು. ಯಯಾತಿ ತನ್ನ ಆಡಳಿತದ ಅವಧಿಯಲ್ಲಿ ತನ್ನ ಕಿರಿಯ ಸಹೋದರರನ್ನು 4 ದಿಕ್ಕುಗಳಲ್ಲಿ ಆಳಲು ಕಳಿಸಿದನು. ದಿನಗಳು ಕಳೆದಂತೆ ತನ್ನ ಯುದ್ಧ ನೈಪುಣ್ಯತೆಯಿಂದ ಯಯಾತಿಯು ಭೂಮಿಯನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ಯಯಾತಿಯು ನಂತರ ಶುಕ್ರಾಚಾರ್ಯರ ಮಗಳಾದ ದೇವಯಾನಿಯನ್ನು ವಿವಾಹವಾಗುತ್ತಾನೆ. ಶುಕ್ರಾಚಾರ್ಯರ ಶಿಷ್ಯ ಮತ್ತು ರಾಕ್ಷಸ ರಾಜ ವೃಷಪರ್ವನ ಪುತ್ರಿ ಶರ್ಮಿಷ್ಠಳನ್ನು ದೇವಯಾನಿಯೊಂದಿಗೆ ವಿವಾಹದ ಸಂದರ್ಭದಲ್ಲಿ ಸೇವಕಿಯಾಗಿ ಕಳುಹಿಸಲಾಯಿತು. ಸ್ನೇಹಿತರೆ, ಯಯಾತಿಗೆ ಶುಕ್ರಾಚಾರ್ಯರು ನೀನು ಯಾವುದೇ ಕಾರಣಕ್ಕೂ ಸೇವಕಿ ಶರ್ಮಿಷ್ಠಳೊಂದಿಗೆ ಲೈಂಗಿಕ ಸಂಪರ್ಕವನ್ನು ಹೊಂದಬಾರದು, ಇದರಿಂದ ನಿನ್ನ ಸಂತಾನ ವೃದ್ಧಿಯಾಗುವುದಿಲ್ಲವೆಂದು ಆದೇಶಿಸಿರುತ್ತಾನೆ. ಆದರೆ ಒಂದು ಯಯಾತಿಗೆ ಶರ್ಮಿಷ್ಠರನ್ನು ಕಂಡಾಕ್ಷಣ ಮನಸ್ಸಾಗುತ್ತದೆ. ಆಕೆಯ ಮೇಲೆ ಮೋಹಗೊಂಡು ಆಕೆಯೊಂದಿಗೆ ಸಂಬಂಧವನ್ನು ಹೊಂದುತ್ತಾನೆ. ಯಯಾತಿಯ ಪತ್ನಿ ದೇವಯಾನಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಶರ್ಮಿಷ್ಠಳಿಗೆ ಮೂರು ಗಂಡು ಮಕ್ಕಳಿರುತ್ತಾರೆ. ಈ ವಿಷಯ ಶುಕ್ರಾಚಾರ್ಯರಿಗೆ ತಿಳಿದಾಗ ಯಯಾತಿಗೆ ನೀನು ಇಂದಿನಿಂದಲೇ ವೃದ್ಧನಾಗಬೇಕೆಂದು ಶಾಪವನ್ನು ನೀಡುತ್ತಾನೆ. ಶಾಪಕ್ಕೊಳಗಾದ ಯಯಾತಿಗೆ ತನ್ನ ತಪ್ಪಿನ ಅರಿವಾಗಿ ಶುಕ್ರಾಚಾರ್ಯರ ಬಳಿ ಕ್ಷಮೆ ಯಾಚಿಸುತ್ತಾನೆ. ಆಗ ಶುಕ್ರಾಚಾರ್ಯರು, ಯಾರಾದರೂ ನಿನಗೆ ಯೌವನವನ್ನು ಧಾರೆ ಮಾಡಿ ನಿನ್ನಿಂದ ವೃದ್ಧಾಪ್ಯವನ್ನು ಸ್ವೀಕರಿಸಿದರೆ ನಿನ್ನ ಪಾಪವು ಪರಿಹಾರವಾಗುವುದೆಂದು ಹೇಳುತ್ತಾರೆ. ಆಗ ಯಯಾತಿಯು ತನ್ನ ಐದು ಗಂಡು ಮಕ್ಕಳನ್ನು ಹತ್ತಿರ ಕರೆದು ಯಾರಾದರೂ ತನಗೆ ಯೌವನವನ್ನು ಧಾರೆ ಎರೆದು ತನ್ನ ವೃದ್ಧಾಪ್ಯವನ್ನು ತೆಗೆದುಕೊಳ್ಳುವಂತೆ ಬೇಡಿಕೊಳ್ಳುತ್ತಾನೆ. ಆದರೆ ಎಲ್ಲ ಮಕ್ಕಳು ಕೂಡ ಇದಕ್ಕೆ ನಿರಾಕರಿಸುತ್ತಾರೆ. ಇದರಿಂದ ಯಯಾತಿಯು ದುಃಖಕ್ಕೆ ಒಳಗಾಗುತ್ತಾನೆ. ತಂದೆಯ ಈ ಸ್ಥಿತಿಯನ್ನು ನೋಡಲಾರದೆ ಮಗ ಪುರು ತನ್ನ ಯೌವನವನ್ನು ತಂದೆಗೆ ಬಿಟ್ಟುಕೊಡುತ್ತಾನೆ ಹಾಗೂ ತಂದೆಯ ವೃದ್ಧಾಪ್ಯವನ್ನು ತಾನು ಸ್ವೀಕರಿಸುತ್ತಾನೆ. ಇದರಿಂದ ಪುರುವಿನ ತಂದೆ ಯಯಾತಿಯು ಯೌವನವನ್ನು ಪಡೆದ ನಂತರ ಅನೇಕ ವರ್ಷಗಳ ಕಾಲ ಸಂತೋಷದ ಜೀವನವನ್ನು ನಡೆಸುತ್ತಾರೆ. ಐಷಾರಾಮಿ ಬಾಳನ್ನು ಬಾಳುತ್ತಾನೆ. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ಯಯಾತಿಗೆ ತಾನು ತನ್ನ ಮಗನಿಗೆ ಅನ್ಯಾಯ ಮಾಡಿದೆನೆಂದು ಅರಿವಾಗುತ್ತದೆ. ಆಗ ಯಯಾತಿಯು ತನ್ನ ಮಗ ಪುರುವನ್ನು ಕರೆದು ಯೌವನವನ್ನು ಆತನಿಗೆ ಪುನಃ ನೀಡುತ್ತಾನೆ ಹಾಗೂ ವೃದ್ಧಾಪ್ಯವನ್ನು ತಾನು ತೆಗೆದುಕೊಳ್ಳುತ್ತಾನೆ. ತನ್ನ ಉತ್ತರಾಧಿಕಾರಿಯಾಗಿ ಪುರುವನ್ನು ಆಯ್ಕೆ ಮಾಡುತ್ತಾನೆ. ಪುರು ತನ್ನ ತಂದೆಯ ವಿಧೇಯ ಪುತ್ರನಾಗುತ್ತಾನೆ ಹಾಗೂ ಹಸ್ತಿನಾಪುರದ ಕೌರವರು ಮತ್ತು
ಪಾಂಡವರು ಜನಿಸಲು ಈತನೇ ಕಾರಣೀಕರ್ತನಾಗುತ್ತಾನೆ.
ನೋಡಿದ್ರಲ್ಲ ಸ್ನೇಹಿತರೆ, ಯಯಾತಿಯು ತನ್ನ ರಾಣಿಯಾದಂತಹ ದೇವಯಾನಿಯ ಸೇವಕಿಯಾದಂತಹ ಶರ್ಮಿಷ್ಠೆಯನ್ನು ಪ್ರೀತಿಸಿದಾಗ ದೇವಯಾನಿಯ ತಂದೆಯು ನೀಡಿದ ಶಾಪದಿಂದ ತನ್ನ ಯೌವನವನ್ನು ಕಳೆದುಕೊಂಡು ನಂತರ ತನ್ನ ಮಗನಿಂದ ಯೌವನವನ್ನು ಪಡೆದು
ಹಲವಾರು ವರ್ಷಗಳ ಕಾಲ ಮಗನ ಯೌವನವನ್ನು ಅನುಭವಿಸುತ್ತಾನೆ ಹಾಗೂ ಸಂತೋಷವಾಗಿರುತ್ತಾನೆ. ನಂತರ ಯಯಾತಿ ಮಹಾರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ತನ್ನ ಮಗನಿಗೆ ಆತನ ಯೌವನವನ್ನು ಹಿಂದಿರುಗಿಸಿ ಜೊತೆಗೆ
ವರಗಳನ್ನು ನೀಡುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಯಯಾತಿ ಮಹಾರಾಜನ ವೃತ್ತಾಂತವನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.